ಶರಧಿ ಸುತೆ ಸನಕಾ ವಂದಿತೆ ಸುರನ ರೋರಗ ಮಾತೆ ಸುಜನರ ದಾತೆ मौनि वरस्तुत्ये परम करुणासि पावनचरिते पद्मजमुख्य ಸಕಲ ಮರ ತು ಪೂಜಿ ಲಕ್ಷ್ಮೀ ಲಕ್ಷ್ಮೀ ಕೊಡುಗೆ ಯಮಗೆ ಅಧಿಕ ಸಂಪದ ಯಮಗೆ ಅಧಿಕ ಸಂಪದವಾ ಕೊಡುಗೆ ಒಂಬತ್ತನೇ ಪದ್ಯದಲ್ಲಿ ಮಹಾಕವಿ ಲಕ್ಷ್ಮಿಯನ್ನು ಸ್ತುತಿಸ್ತಾ ಇದ್ದಾನೆ ಶರದಿಸುತೆ ಅಂದ್ರೆ ಸಮುದ್ರ ರಾಜನ ಮಗಳು ನೀನು ಸನಕಾದಿ ವಂದಿತೆ ಸನಕಾದಿ ಮಹರ್ಷಿಗಳು ನಿನ್ನನ್ನು ಬಂಧಿಸ್ತಾ ಇದ್ದಾರೆ ಸುರ ಮಾತೆ ದೇವತೆಗಳಿಗೆ ನರರಿಗೆ ಮತ್ತು ನಾಗರಿಗೆಲ್ಲ ನೀನು ನಾಗಜಾತಿಯ ನಾಗಜಾತಿಗಳಿಗೆಲ್ಲ ನೀನು ತಾಯಿಯಾಗಿದ್ದೀಯಾ ಸೂಜನರ ಪೊರೆವದಾತೆ ಸುಜನರು ಅಂದ್ರೆ ಒಳ್ಳೆಯವರು ಒಳ್ಳೆಯ ಮನಸ್ಸಿನವರು ಸು ಅಂದ್ರೆ ಒಳ್ಳೆಯದು ಅಂತ ಸಂಸ್ಕೃತದಲ್ಲಿ ಸುಜನರ ಪೊರೆವದಾತೆ ನೀನು ಸುರಾಗ್ರಗಣ್ಯ ಸುಮೋನಿ ವರಸ್ತುತಿ ಇಂದ್ರಾದಿ ದೇವತೆಗಳು ತಪಸ್ವಿಗಳು ಸದಾಕಾಲ ನಿನ್ನ ಸ್ತುತಿಸ್ತಾ ಇರ್ತಾರೆ ಸ್ತೋತ್ರ ಪ್ರಿಯೇ ಜಗನ್ಮಾತರಂ ಅಂತ ಅದಕ್ಕೆ ಹೇಳಿರೋದು ಪರಮ ಕರುಣಾ ಸಿಂಧು ನೀನು ಪಾವನ ಚರಿತ್ರಳು ನೀನು ಪದ್ಮಜ ಮುಖ್ಯ ಸಕಲಾಮರಸು ಪೂಜಿತೆ ಪದ್ಮಜ ಅಂದ್ರೆ ಬ್ರಹ್ಮ ಬ್ರಹ್ಮಾದಿ ದೇವತೆಗಳು ಸದಾಕಾಲ ನೀನನ್ನು ಪೂಜಿಸ್ತಾ ಇದ್ದಾರೆ ಲಕ್ಷ್ಮೀ ಅಧಿಕ ಸಂಪನವ ಅಂತಹ ನೀನು ಪುಣ್ಯ ಚಾರಿತ್ರಳಾದಂತಹ ನೀನು ನಮಗೆ ಅಧಿಕವಾದಂತಹ ಸಂಪತ್ತನ್ನು ಕೊಡು ಅಂತ ಹೇಳಿಬಿಟ್ಟು ಮಹಾಕವಿ ಆ ಮಹಾಲಕ್ಷ್ಮಿಯನ್ನ ಪ್ರಾರ್ಥಿಸ್ತಾ ಇದ್ದಾನೆ